ನಗರದ ವೈಭವಿ ಮಕ್ಕಳ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ರೋಗಿಗಳಿಂದ ಆಸ್ಪತ್ರೆ ಅವರಿಗೆ ಹಿಡಿ ಶಾಪ. ನಗರದ ಹಾಸನ್ ಸರ್ಕಲ್ನಲ್ಲಿ ಇರುವ ವೈಭವಿ ಮಕ್ಕಳ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದಿನನಿತ್ಯ ಸಾರ್ವಜನಿಕರಿಂದ ಈ ಆಸ್ಪತ್ರೆಯವರು ದುಡ್ಡನ್ನ ಸಹ ಹೆಚ್ಚಾಗಿ ಕೇಳುತ್ತಾರೆ ಮತ್ತು ಪ್ರಾಣವನ್ನ ಸಹ ಲೆಕ್ಕಿಸದೆ ಪ್ರಾಣ ಹೋದ್ರೂ ಪ್ರಾಣ ಹೋಗಿಲ್ಲ ಎಂದು ಸುಳ್ಳು ಹೇಳುತ್ತಾರೆ ಎಂದು ಕೆಲವು ಗ್ರಾಮಸ್ಥರು ಮತ್ತು ಸಾರ್ವಜನಿಕರ ಆರೋಪವಾಗಿದೆ. ಮೊನ್ನೆ ಕೆರಗೋಡಿ ರಂಗಾಪುರದ ಆನಂದ್ ಎಂಬುವವರ ಒಬ್ಬರೇ ಮಗಳನ್ನ ವೈಭವಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಾರೆ. ನೀವು ಹಣ ಕೊಡುವವರೆಗೂ ಟ್ರೀಟ್ಮೆಂಟ್ ಶುರು ಮಾಡುವುದಿಲ್ಲ ಎಂದು 1 ಗಂಟೆ ಲೇಟ್ ಮಾಡಿದ್ದಾರೆ. ನಂತರ ಹಣ ಕಟ್ಟಿದ ಮೇಲೆ ಆಸ್ಪತ್ರೆಯ ಒಳಗಡೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿದ್ದಾರೆ. ಪಾಪು ತೀರಿ ಹೋಗಿದೆ, ಆದರೆ ವೈದ್ಯ ಮಧುಸೂದನ್ ಪಾಪು ಇನ್ನೂ ತೀರಿ ಹೋಗಿಲ್ಲ, ಬದುಕೇ ಇದೆ ಎಂದು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದ್ದಾರೆ. ಇನ್ನೊಂದು ಆಸ್ಪತ್ರೆಯಾದ ವಿವೇಚನ್ ಆಸ್ಪತ್ರೆಗೆ ಪಾಪುನ ಕರೆದುಕೊಂಡು ಬಂದಾಗ ಪಾಪು ತೀರಿ ಹೋಗಿ ಸುಮಾರು ಹೊತ್ತು ಆಗಿದೆ ಎಂದು ಹೇಳಿದಾಗ ವೈಭವಿ ಆಸ್ಪತ್ರೆಯ ಡಾಕ್ಟರ್ ಮಧುಸೂದನ್ ಸುಳ್ಳು ಮಾಹಿತಿ ನೀಡಿದ್ದಾರೆ ಎಂದು ಇವರು ಒಬ್ಬ ಮಗಳನ್ನ ಕಳೆದುಕೊಂಡು ತಂದೆ ತಾಯಿ ನೋವು ಅನುಭವಿಸಿದ್ದ ಮತ್ತು ಕಣ್ಣಾರೆ ಕಂಡ ದೃಶ್ಯಗಳು ಎಂದು ಮಾಧ್ಯಮದವರಿಗೆ ಮಾಹಿತಿ ನೀಡಿದ್ದಾರೆ. ಡಾಕ್ಟರ್ ಮಧುಸೂದನ್ ಬರೀ ಜ್ವರ ಬಂದರೂ ಸಹ 30ರಿಂದ 40 ಸಾವಿರ ಬಿಲ್ ಮಾಡುತ್ತಾರೆ ಎಂದು ಹೇಳಿದ್ದಾರೆ. ಮಾಧ್ಯಮದವರಿಗೂ ಸಹ ಸುಮಾರು ನಾಗರಿಕರು ಮತ್ತು ನೊಂದವರು ಕರೆ ಮಾಡಿ ವೈಭವಿ ಆಸ್ಪತ್ರೆಯ ಕರ್ಮಕಾಂಡ ಹೇಳತೀರದು, ದಯವಿಟ್ಟು ಸುದ್ದಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ ಎಂದು ಫೋನ್ ಮಾಡಿ ಮನವಿ ಮಾಡಿದ್ರು. ಕೂಡಲೇ ಆರೋಗ್ಯ ಇಲಾಖೆಯವರು, ನಗರಸಭೆಯವರು, ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆಡಳಿತದವರು ಆಸ್ಪತ್ರೆಯ ಒಟ್ಟು ದಾಖಲಾತಿ ಸಂಖ್ಯೆ ಮತ್ತು ಮರಣ ಹೊಂದಿದ ಶಿಶುಗಳ ಪರಿಶೀಲನೆ ಮಾಡಿ ಸಾರ್ವಜನಿಕರಿಗೆ ಮಾಹಿತಿ ಮತ್ತು ಒಳ್ಳೆಯದನ್ನ ಮಾಡಬೇಕಾಗಿ ಸಾರ್ವಜನಿಕರಿಂದ ತಾಲೂಕು ಆಡಳಿತಕ್ಕೆ ಮನವಿ ಮಾಡಲಾಗುತ್ತಿದೆ.
ನಮ್ಮ ಹುಡುಗಿ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಟ್ರೀಟ್ಮೆಂಟು ಒಳಗಡಿಕೆ ಅಂತೇಳಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡು ಹೋದಾದ್ಮೇಲೆ ಅವ್ ಪಾಪ ಡೆತ್ ಆಗಿದ್ರು ಡೆತ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಕರ್ಕೊಂಡು ಹೋಗ್ಲಿ ಅಂತೇಳಿ ಆಂಬುಲೆನ್ಸ್ ಮಾಡಿಬಿಟ್ಟು ಕರ್ಕೊಂಡು ಹೋಗ್ರಿ ಅಂತ ಹೇಳಿರಂತೆ ಸರ್. ಆಮೇಲೆ ಇವರೇ ಮಾಡ್ಯಾರೆ ಪ್ರಾಣ ಐತೆ ಅಂತ ತಿಳ್ಕೊಂಡು ವಿವೇಚನ್ ಅಂತೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ.
ವಿವೇಚನ್
ಅಲ್ಲೋಗಿ ಚೆಕ್ ಮಾಡಿದಾಗ ನಮ್ಮ ಹುಡುಗಿ ಜೀವ ಹೋಯತೆ ಹೋಗ್ರಿ ಅಂತೇಳಿ ಕಳ್ಸಿರಂತೆ ಸರ್.
ಹೋಯ್ತೆ.
ಅವ್ರು ಡಾಕ್ಟರ್ ತಾನೇ ಈ ಥರ ಕೆಲಸ ಮಾಡ್ಬೋದಾ?
ಹೇಳ್ಬೇಕಿತ್ತು.
ಅಷ್ಟೇ ಸರ್. ನಮಗೆ ಬೇಕಾದ್ರೆ ಅಂದ್ರೆ ನಮಗೆ ಗೊತ್ತಿರಲಿಲ್ಲ ಈ ಥರ ಮಾಡ್ಯವ್ರೆ ಅಂತೇಳಿ. ಇಲ್ಲಿ ಬಂದಾಗ ಆ ಥರ ಹೇಳಿದ್ದು. ಇವ್ರು ಅವಾಗಲೇ ತಕ್ಷಣಕ್ಕೆ ಕರ್ಕೊಂಡೋಗಿ ಅಲ್ಲಿ ಗಲಾಟೆ ಮಾಡಬೇಕಾಯ್ತು. ಡಾಕ್ಟ್ರು ಇರೋ ವಿಚಾರ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗತ್ತೆ. ಗೊತ್ತಾಗ್ದಲ್ಲೇ ಪ್ರಾಣ ಐತೆ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತಂದ್ರೆ ಬಡವ್ರ ಬಗ್ರು ಏನು ಮಾಡ್ತಾರೆ? ಸ್ವಲ್ಪನಾರು ಅರ್ಥ ಮಾಡ್ಕೋಬೇಕು ತಾನೇ. ಎಲ್ಲರಿಗೂ ಮಕ್ಳನ್ನ ದೊಡ್ಡ ದೇವ್ರಿತ್ತೆ ಸಾಕಿರ್ತಾರೆ, ಎಲ್ಲರಿಗೂ ಕಷ್ಟ ಇರುತ್ತೆ.
ಮಕ್ಳು ಅನ್ನೋದು ಎಲ್ಲರಿಗೂ ಆಸೆ.
ಸ್ವಲ್ಪನಾರು ಮನುಷ್ಯತ್ವ ಬೇಕು. ಅವ್ರ ಹಂಗಾಯತಿ ಆಸ್ಪತ್ರೆ ಒಳಗೆ ಹೋಗೋ ತನಕ
ಅದು 5,000 ದುಡ್ಡು ಕಟ್ಟೋವರೆಗೂ ಟ್ರೀಟ್ಮೆಂಟೇ ಕೊಟ್ಟಿಲ್ಲ
5,000 ರೂಪಾಯಿ ದುಡ್ಡು
ಚೆನ್ನಾಗೇ ಇದ್ಲಂತೆ ಸರ್.
ಅವರು.
ಕಟ್ಟಿಸ್ಕೊಂಡವ್ರೆ ಸರ್.
ದುಡ್ಡು ಕಟ್ಟಿಸ್ಕೊಳೋದು ಹೋಗ್ಲಿ, ದುಡ್ಡು ಹೋಗ್ಲಿ ಸರ್, ಇವತ್ತು ದುಡಿಬೋದು, ನಾಳೆಗೆಲ್ಲ ದುಡಿಬೋದು, ಯಾವತ್ತಾರು ಮಕ್ಳಿಗೋಸ್ಕರನೇ ಎಲ್ಲ ಮಾಡೋದು. ಅವ್ರು ಈ ಥರ ಕೆಲಸ ಮಾಡಬಾರ್ದು ಸರ್. ಡಾಕ್ಟ್ರಾಗಿ ಅವ್ರನ್ನ ನಾವು ದೇವ್ರು ಅಂತೇಳಿ ಎಲ್ಲರೂ ಮಕ್ಳನ್ನ ಕರ್ಕೊಂಡು ಹೋದು. ನಾವು ಹೋದ್ರು ಅಷ್ಟೇ ಆಸ್ಪತ್ರೆಗೆ ಡಾಕ್ಟ್ರು ದೇವ್ರ ಸಮಾನ ಅಂತ ಹೋಗೋದು. ದೇವ್ರು ಈ ಥರ ಮೋಸ ಮಾಡ್ತಾರೆ ಯಾರಿಗಾರುವೆ?
ಸರ್, ತಿಪ್ಟೂರಲ್ಲಿ ಇರೋ ಡಾಕ್ಟ್ರುಗಳು ಕೆಲವರು ದಂಧೆ ಮಾಡ್ತಾ ಇದ್ದಾರೆ.
ಇವ್ರು ಈ ಥರ ಕೆಲಸ ಮಾಡಿದ್ದಾರೆ ಸರ್. ಹೌದು ಸರ್, ಜ್ವರ ಮತ್ತೆ ವಾಂತೇನ ಆಯ್ತು ಅಷ್ಟೇ.
ದುಡ್ಡಿಟ್ರೆ ಟ್ರೀಟ್ಮೆಂಟ್ ಕೊಡೋದು ಅಂತಾರೆ.
ಯಾಕಯ್ಯ
ಕೆಲವರು ಹೊರತುಪಡಿಸಿ, ಎಲ್ಲರೂ ಅಂತ ಹೇಳಕ್ ಹೋಗಲ್ಲ, ಕೆಲವರು ಹೊರತುಪಡಿಸಿ.
27,000, ಬರೀ 2 ದಿವಸಕ್ಕೆ 27,000 ಕಟ್ತೀವಿ ನಾವು.
ಎಲ್ಲಿ, ಅದೇ ಹಾಸ್ಪಿಟ್ಲಾ?
ವೈಭವ್ ಹಾಸ್ಪಿಟಲ್, ಹಳೆ ಹಾಸ್ಪಿಟಲ್, ತ್ರಿಮೂರ್ತಿ ಟಾಕೀಸ್ ಬ್ಯಾಕ್ ಸೈಡ್ ಇತ್ತಲ್ಲ, ಅದೇ ಹಾಸ್ಪಿಟಲ್. ಬರೀ ಜ್ವರ ಬಂದಿತ್ತು ಅಂತ ಅಡ್ಮಿಟ್ ಮಾಡಿದ್ದಕ್ಕೆ 2 ದಿವಸಕ್ಕೆ 27,000 ದುಡ್ಡು ಕಟ್ಟಿಸ್ಕೊಂಡ್ರು. ಒಂದೇ ಒಂದೇ ಒಂದು ನಯಾ ಪೈಸದು ಹುಷಾರಾಗ್ಲಿಲ್ಲ. ಲಾಸ್ಟಿಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬೇರೆ ಹಾಸ್ಪಿಟಲಿಗೆ ಕರ್ಕೊಂಡು ಹುಷಾರು ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾಯ್ತು ನಾವು.
ಯಾಕಮ್ಮ ಅಂತ ಅಂದೆ. ನಿಂಗೆ ದುಡ್ಡು ಕಟ್ಬೇಕಂತ ಕಣಪ್ಪ, ದುಡ್ಡು ಕಟ್ಟಿರೆ, ದುಡ್ಡು ತಂದಿಲ್ಲ ನಾನು. ಇದು 5,000 ಕಟ್ಟಿರೆ, 4,000 ಕಟ್ಟಿರೆ ನಾವು ಅಡ್ಮಿಷನ್ ಮಾಡ್ಸ್ಕೊಂತೀವಿ. ದುಡ್ಡು ಕಟ್ಬೇಕು, ಯಾವ ಮಾಡೋಣ ಅಂತ. ಅದು ಬಿಡವ, ಅಲ್ಲಿ ಯಾರಿಗಾರು ಫೋನ್ ಮಾಡಿ ಹಾಕ್ಸ್ತೀನಿ, ಏನೋ ಮಾಡ್ತೀನಿ ಅತ್ಲಾಗಿ ಅಡ್ಮಿಟ್ ಮಾಡಕ್ಕೆ ಮಾಡ್ಕೊಳ್ರಿ, ಅಡ್ಮಿಷನ್ ಮಾಡ್ಸ್ಕೊಳ್ರಿ ಅಂತ ಹೇಳಿ ಅವ್ರಿಗೆ ಫೋನ್ ಮಾಡಿ ಮಾಡೋ ಹೊತ್ತಿಗೆ ಅವಾಗ ಮಾಡಿರೋದು ಸರ್.